ಮೇಡಮ್ ಇವರಿಗೆ ಗೌರವದ ಆಧಾರದ ಪೂರ್ಣಕುಂಭ ಸ್ವಾಗತ ಈ ಘನ ವೇದಿಕೆಗೆ. ಒಬ್ಬ ಶಿಕ್ಷಕ ತನ್ನ ಜೀವನದಲ್ಲಿ ಗಳಿಸುವಂಥದ್ದು ಪ್ರೀತಿಯನ್ನ, ಆಧಾರವನ್ನ ಹಾಗೂ ತಮ್ಮದೇ ಆದಂತಹ ಒಂದು ದೊಡ್ಡ ಶಿಷ್ಯ ಬಳಗವನ್ನ. ಅಷ್ಟು.
Odani odani der der tani tana derna, Odani odani der der tani tana derna. Odani odani der der tani tana derna, Odani odani der der tani tana derna. Derdina derdina odani odani Tadare dani din, tadare dani din, tana derna.
ರೆ ಸ ಸ ರೆ ನಿ ನಿ ಸ ಸ ರೆ ನಿ ಪ ಪ ರೆ ರೆ ಸ ಸ ರೆ ನಿ ನಿ ಸ ಸ ರೆ ನಿ ಪ ಮ ರೆ ರೆ ಸ ರೆ ನಿ ಸ ರೆ ಮ ರೆ ರೆ ಸ ರೆ ನಿ ಸ ರೆ ಸ ಸ.
ಸುಧಾ ಮೇಡಮ್ ಅವರ ಕೈಯಲ್ಲಿ ಒಂದು ಅವರ ನೆನಪಿನ ಕಾಣಿಕೆಯನ್ನ ಸ್ವೀಕರಿಸುವಂತೆ ವಿನಂತಿಸಿಕೊಳ್ತಾ ಇದ್ದೇವೆ.
ಒಳಗೊಂಡಂತಹ ಒಂದು ವಿಶೇಷವಾದಂಥ ಗುಣ. ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ಔಚಿತ್ಯಪೂರ್ಣವಾಗಿ ಶ್ರೀ ಗಣಪತಿ ಗೌಡ ಅವರನ್ನ ಊರ ನಾಗರಿಕರ ಪರವಾಗಿ ಪ್ರೀತಿಯಿಂದ ಗೌರವಿಸುತ್ತಿದ್ದೇವೆ. ಅಭಿಮಾನದಿಂದ, ಪ್ರೀತಿಯಿಂದ ತಮ್ಮನ್ನ ಗೌರವಿಸಿ ಈ ಒಂದು ಶೈಕ್ಷಣಿಕ ಪರಂಪರೆಯನ್ನ ಮುಂದುವರಿಸುತ್ತಾ ಮತ್ತು ಈ ಸಂಸ್ಥೆಯ ಅಭಿವೃದ್ಧಿಗೆ ಇದು ನಿಮಗೆ ಅಭಿಮಾನದ, ನಮ್ಮ ಜೀವನವನ್ನ ರೂಪಿಸಿದ, ಜೀವನಕ್ಕೆ ಒಂದು ಅರ್ಥ ಕಲ್ಪಿಸಿದ ತಮಗೆ ಫಲತಾಂಬೂಲ. ಹಾಗೆ ಪಾವನರಾದ ನಾವು ಕಂಡಂತಹ ಕ್ಷಣಗಳ ಅಕ್ಷರ ರೂಪ ಶಾರದಾ ದೇವಿಯ ರೂಪದಲ್ಲಿ ನಮಗೆಲ್ಲ ಅಕ್ಷರ ಜ್ಞಾನವನ್ನು ನೀಡಿದ ತಮಗೆ ಶ್ರೀಲಕ್ಷ್ಮಿಯ ಒಂದು
ಅವರಿಗೆ ಭಗವಂತನು ಆರೋಗ್ಯವನ್ನು ಪಾಲಿಸಲಿ ಎಂದು ಭಗವಂತನಲ್ಲಿ ಪ್ರಾರ್ಥಿಸುತ್ತಾ, ನನ್ನ ಅವಕಾಶ ಮಾಡಿಕೊಟ್ಟ ತಮಗೆಲ್ಲರಿಗೂ ವಂದಿಸುತ್ತಾ ನನ್ನ ಈ ಚಿಕ್ಕ ಭಾಷಣವನ್ನು ಮುಗಿಸುತ್ತಿದ್ದೇನೆ. ಪಾಠವನ್ನು ಕಲಿಸುತ್ತಿದ್ದರು. ಅವರು ಯಾವುದನ್ನಾದರೂ ಅತ್ಯುತ್ತಮ ಉದಾಹರಣೆಯೊಂದಿಗೆ ವಿವರಿಸಿದರು. ಅವರ ಬೋಧನಾ ವಿಧಾನವು ಸರಳ ಮತ್ತು ಅರ್ಥ ಮಾಡಿಕೊಳ್ಳಲು. ಈ ಶಾಲೆಯಲ್ಲಿ ಸುಮಾರು ವರ್ಷ.
ಸಂಸ್ಕೃತಿಯನ್ನ, ಸಂಸ್ಕಾರವನ್ನ ಮತ್ತು ಆ ಊರಿನ ಜನರಿಗೆ ಶಿಕ್ಷಣದ ಬಗ್ಗೆ ಇರುವಂತಹ ಪ್ರೀತಿಯನ್ನ, ಕಾಳಜಿಯನ್ನ ತೋರಿಸುವಂತ ಒಂದು ಅದ್ಭುತ ಕಾರ್ಯಕ್ರಮ ಅಂತ ನಾನು ಹೇಳಿಕ್ಕೆ ಇಷ್ಟಪಡ್ತೇನೆ. ಇಂಥ ಕಾರ್ಯಕ್ರಮ ಅಪರೂಪದಲ್ಲಿ ಅಪರೂಪ. ನಾನು ನಮ್ಮ ಈ ಒಂದು ಮೂರು ವರ್ಷಗಳ ನಾಲ್ಕು ವರ್ಷಗಳ ಒಂದು ಕಾಲಾವಧಿಯಲ್ಲಿ ಅನೇಕ ಶಿಕ್ಷಕರನ್ನ ನಾವು ನಿವೃತ್ತ ಶಿಕ್ಷಕರನ್ನ ಅದೇ ಶಾಲೆಗೆ ಹೋಗಿ ಸನ್ಮಾನಿಸಿ ಗೌರವಿಸಿದ್ದೇವೆ. ಆದ್ರೆ ಇಂಥ ಒಂದು ಅದ್ಭುತ ಕಾರ್ಯಕ್ರಮವನ್ನು ನೋಡಿದ ಫಸ್ಟ್ ಎಲ್ಲೂ ಕೂಡ ಈ ರೀತಿಯಾದ ಕಾರ್ಯಕ್ರಮವನ್ನ ಯಾವ ಊರಿನವರು ಕೂಡ ಸಂಘಟನೆ ಮಾಡಲಿಲ್ಲ. ಅಷ್ಟು ಸುಂದರವಾಗಿ ಈ ಕಾರ್ಯಕ್ರಮವನ್ನು ತಾವು ಸಂಘಟನೆ ಮಾಡಿದ್ರಿ. ಯಾಕಂತಂದ್ರೆ ಇಪ್ಪತ್ತೈದು ವರ್ಷಗಳ ಕಾಲ ಈ ವಡಗೇರಿ ಶಾಲೆಯಲ್ಲಿ ಅವರು ಅತ್ಯಂತ ಪ್ರೀತಿಯಿಂದ, ಸುಧಾರವರು ಯಾರಿಗೂ ಕೂಡ ಹೆಚ್ಚು ಮಾತನಾಡುವರಲ್ಲ ಅವರು. ನಾವು ಕೂಡ ಕಳೆದ ಇಷ್ಟು ವರ್ಷಗಳ ಪರಿಚಯ ಇದ್ರು ಕೂಡ ನಮ್ಮ ಹತ್ರ ಕೂಡ ಅವರು ಹೆಚ್ಚಿಗೆ ಯಾವತ್ತೂ ಕೂಡ ಮಾತಾಡಿದಿಲ್ಲ. ಎಲ್ಲಿ ಸಿಕ್ಕಿದ್ರು ಕೂಡ ಒಂದು ಎದುರಿನ ಎದುರಿಗೆ ಸಿಕ್ಕಾಗ ಒಂದು ಮುಗುಳ್ನಗು ಅಷ್ಟೇ, ಅದು ಬಿಟ್ಟರೆ ಅವರ ಮುಖ.
ಎಲ್ಲ ಪ್ರೀತಿ ಇಟ್ಕೊಂಡು ನನ್ಗೆ ಇಷ್ಟೆಲ್ಲ ಗೌರವ ಕೊಟ್ಟಿದ್ದಕ್ಕೆ ತುಂಬಾ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಹಾಗೆ ಊರಿನ ಜನರು ಅಷ್ಟೇನೆ, ನನಗೆ ಈ ಊರಿನಿಂದ ಬೇರೆ ಕಡೆ ಟ್ರಾನ್ಸ್ಫರ್ ಮಾಡ್ಕೊಂಡು ಹೋಗ್ಬೇಕು ಅನ್ನೋ ಮನಸ್ಸು ಕೂಡ ಬರ್ದೇ ಇರೋ ಹಾಗೆ ಅಷ್ಟು ಪ್ರೀತಿ ತೋರಿಸಿ, ಕೆಲವೊಂದು ಕಷ್ಟಗಳು ಬರ್ತದೆ, ಆದ್ರೆ ಕಷ್ಟಗಳಲ್ಲೂ ಕೂಡ ಅವರು ಸಹಕಾರ ಕೊಟ್ಟು ನನ್ನನ್ನು ಅಷ್ಟೆಲ್ಲ ಇಪ್ಪತ್ತೈದು ವರ್ಷಗಳ ಕಾಲ ಸೇವೆ ಮಾಡಲಿಕ್ಕೆ ಅವಕಾಶ ಕೊಟ್ಟಂತಹ ಎಲ್ಲರಿಗೂ ಕೂಡ ನಾನು ಧನ್ಯವಾದಗಳು ಹೇಳ್ತೀನಿ. ಹಾಗೆ ವಿದ್ಯಾರ್ಥಿಗಳಿಗೂ ಅಷ್ಟೇ, ನಾನು ಕೆಲವೊಂದ್ಸರಿ ತುಂಬಾ ಮನಸ್ಸು ಕೆಲವರಿಗೆ ಮನಸ್ಸು ನೋಯಿಸೋ ಹಾಗೆ ಬೈದಿರ್ಬೋದು. ಕೆಲವೊಂದ್ಸರಿ ಅವರು ಮಾಡೋ ಕೀಟ್ಲೆಗೆ.
ತಡ್ಕೊಳ್ದಾರ್ಲೆ ಹೊಡೆದಿದ್ದೀನಿ ನಾನು. ಆದ್ರೆ ಅದನ್ನೆಲ್ಲ ಮನಸ್ಸಲ್ಲಿ ಇಟ್ಕೊಳ್ದೇನೆ ನೀವು ಅಷ್ಟೆಲ್ಲ ಪ್ರೀತಿ ತೋರಿಸಿದ್ದಕ್ಕೆ ಎಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ಹಾಗೆ ಇಷ್ಟು ದಿನ ನನ್ನನ್ನು ಹೇಗೆ ಪ್ರೀತಿಯಿಂದ ನೀವು ನೋಡ್ಕೊಂಡಿದ್ರು, ಹಾಗೆ ಮುಂದೆ ಬರುವಂತ ಶಿಕ್ಷಕರಿಗೂ ಕೂಡ ಹಾಗೆ ನೋಡ್ಕೊಳ್ಳಿ. ಇಲ್ಲಿ ಕಲಿತಂತ ಪಾಠ ಅಂದ್ರೆ, ನಾನು ಹಿರಿಯವರು ಕೂಡ ನಾರಾಯಣ ನಾಯ್ಕರಂತಿದ್ರು, ವಿಠಲ್ ನಾಯ್ಕರ ತಂದೆ. ಅವರು ಹಿರಿಯ ವಯಸ್ಸಿನಲ್ಲಿ ತುಂಬಾ ಹಿರಿಯ ವ್ಯಕ್ತಿಗಳಾದ್ರೂ ಕೂಡ ಶಾಲೆಗೆ ಬಂದು ನಾನು ಇಡಗುಂಜಿಗೆ ಹೋಗ್ತೀನಿ, ನಾನು ಧರ್ಮಸ್ಥಳ ಹೋಗ್ತೀನಿ ಅಂತ ಬಿಟ್ಟು ನನ್ನ ಹತ್ರ ಹೇಳಿ ನನಗೊಂದು ನಮಸ್ಕಾರ ಹೇಳಿ ನಾನು ಹೋಗ್ತಿದ್ರು. ಹಾಗೆ ಅವ್ರ ಮನೆಗೆ ಹೋಗ್ತಿರ್ಲಿಲ್ಲ. ಇಲ್ಲಿ ಶಾಲೆಗೆ ಬಂದು ನಮಗೆ ಪ್ರಸಾದ ಕೊಟ್ಟು, ಶಾಲೆನೇ ದೇವರು, ನೀವೇ ಗುರುಗಳು ಅಂತ ಬಿಟ್ಟು ನಮಗೆ ಪ್ರಸಾದ ಕೊಟ್ಟು ಇದು ಮಾಡ್ತಿದ್ರು. ಅಷ್ಟೊಂದು ಹಿರಿಯ ವ್ಯಕ್ತಿಗಳಾದ್ರೂ ಕೂಡ ಅವ್ರು ಅಷ್ಟೊಂದೆಲ್ಲ ಗೌರವ ಕೊಡ್ತಿದ್ರಿಂದ ನನಗೂ ಅಷ್ಟೊಂದು ಹಿರಿಯರನ್ನ ಗೌರವಿಸ್ಬೇಕು ಅನ್ನುವಂಥ ಭಾವನೆ ನನ್ನಲ್ಲೂ ಮೂಡ್ತಿದೆ. ಅಷ್ಟೆಲ್ಲ ಒಳ್ಳೆಯ ಊರಲ್ಲಿ ನಾನು ಇಷ್ಟು ಇಪ್ಪತ್ತೈದು ವರ್ಷಗಳ ಕಾಲ ಕೆಲಸ ಮಾಡಿದ್ದೀನಲ್ಲ ಅಂತ ನನಗೂ ತುಂಬಾ ತೃಪ್ತಿ ಕಾಣಿಸ್ತಾ ಇದೆ. ನಾನು ಏನೇ ಯಾರಿಗೆ ಮನಸ್ಸು ನೋಯಿಸೋ ಹಾಗೆ ಏನಾದ್ರೂ ಮಾತಾಡಿದ್ರು ಕೂಡ ಅದನ್ನು ಮನಸ್ಸಲ್ಲಿ ಇಟ್ಕೊಳ್ದೇನೆ ನನ್ನನ್ನು ಕ್ಷಮಿಸ್ಬೇಕು ಅಂತ ಬಿಟ್ಟು ನಾನು ಕೇಳ್ಕೊಳ್ತೇನೆ.
ಹಳೆ ವಿದ್ಯಾರ್ಥಿ ಸಂಘದ ಎಲ್ಲ ಸದಸ್ಯರೇ ಹಾಗೂ ವಿದ್ಯಾರ್ಥಿಗಳೇ, ಇಂದು ನಾವು ನಮ್ಮೆಲ್ಲರ ನೆಚ್ಚಿನ ಶಿಕ್ಷಕಿಯರಾದ ಶ್ರೀಮತಿ ಸುಧಾ ಟೀಚರ್ ಅವರ ಬೀಳ್ಕೊಡುಗೆ ಸಮಾರಂಭವನ್ನು ಎಲ್ಲರ ಸಹಕಾರದೊಂದಿಗೆ ಯಶಸ್ವಿಯಾಗಿ ನಡೆಸಿದ್ದೇವೆ. ಸುಧಾ ಟೀಚರ್ ನಮಗೆ ಬಹಳ ಪ್ರೀತಿಯಿಂದ ನಮಗೆ ಶಿಕ್ಷಣವನ್ನು ನೀಡಿದ್ದಾರೆ. ಇನ್ನು ಅವರ ಬೀಳ್ಕೊಡುಗೆ ಸಮಾರಂಭವನ್ನು ಎಲ್ಲರ ಸಹಕಾರದೊಂದಿಗೆ ನಿರ್ವಹಿಸಿದ್ದೇವೆ. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಒಂದು ಜವಾಬ್ದಾರಿಯನ್ನು ತೆಗೆದುಕೊಂಡು ಭಾಗವಹಿಸಲಿಕ್ಕೆ ಅವಕಾಶ ಕೊಟ್ಟಿರುವ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳುತ್ತಾ, ಮುಂದಿನ ಜೀವನವನ್ನು ಟೀಚರ್ಗೆ ಸುಖವಾಗಿರಲಿ ಎಂದು ಆಶಿಸ್ತಾ ಒಂದೆರಡು ಮಾತನ್ನು ಮುಗಿಸ್ತೇನೆ.